ಹಾಯ್ ಸ್ಟೂಡೆಂಟ್ಸ್, ನಮಸ್ತೆ ಎಲ್ರಿಗೂ. Welcome to our channel. ಇವತ್ತು ನೋಡ್ರಿ, ನಾವು ಎಂಟನೇ ಗಣಿತ ಭಾಗ 2ರಲ್ಲಿ 24-25ನೇ ಸಾಲಿನ ಅಧ್ಯಾಯ 12 ಅಪವರ್ತಿಸುವಿಕೆ, ಈ ಒಂದು ಅಧ್ಯಾಯದಲ್ಲಿ ಇವತ್ತು ನೋಡ್ರಿ ನಾವು ಅಭ್ಯಾಸ 12.3ರ ಉತ್ತರಗಳನ್ನು ಸಂಪೂರ್ಣವಾದ ವಿವರಣೆಯೊಂದಿಗೆ ನೋಡೋಣ. ಈಗ ನೋಡ್ರಿ, ಅಭ್ಯಾಸ 12.3. ಈ 12.3ರಲ್ಲಿ ಒಂದನೇ ಕ್ವಶನ್ ಏನು ಹೇಳ್ತಾ ಇದೆ ನೋಡ್ರಿ, ಈ ಕೆಳಗಿನ ಭಾಗಾಕಾರಗಳನ್ನು ಮಾಡಿ. ಒಂದನೇದು 28 ಎಕ್ಸ್ ಘಾತ 4 ಭಾಗಲೆ 56 ಎಕ್ಸ್. ಇದೇ ರೀತಿ ಎಷ್ಟಿದಾವಪ್ಪ ಕ್ವಶನ್ಸ್ ಇವು? 5 ಕ್ವಶನ್ಸ್ ಇದ್ದಾವು. 5 ಮೇನ್ ಇದು ಸಬ್ ಕ್ವಶನ್ ಇದ್ದಾವೆ. ಒಂದೊಂದಾಗಿ ಪರಿಹಾರವನ್ನು ನೋಡ್ತಾ ಹೋಗೋಣ ಇವಾಗ. ಈಗ ನೋಡ್ರಿ, ಒಂದನೇದು 28 ಎಕ್ಸ್ ಘಾತ 4 ಭಾಗಲೆ 56 ಎಕ್ಸ್. 28 ಎಕ್ಸ್ ಘಾತ 4 ಮೇಲೆ ಬರೆದು ಕೆಳಗಡೆ ಭಾಗಲೆ ಇದ್ದಿದ್ದನ್ನು ಕೆಳಗಡೆ ಬರ್ಕೋಬೇಕು. ಅಂಶ ಮತ್ತು ಛೇದದಲ್ಲಿ 56 ಎಕ್ಸ್ ಅಂತ ಬರೆಯೋಣ. Is equal to X 28 X ಅಂತ ಬರೆದು ಇನ್ನು ಏನು ಉಳಿತಪ್ಪ ಅಲ್ಲಿ? ಎಕ್ಸ್ ಘಾತ 3 ಉಳಿತಾ ಇದೆ. ಕೆಳಗಡೆ ನೋಡ್ರಿ, 56 ಎಕ್ಸ್ 28 56 ಈ ಥರ ತಗೊಳ್ಳೋಣ. ಇಲ್ಲಿ 28 56, 28 ಎಕ್ಸ್ ಇಂಟು 2. ಇಲ್ಲಿ 28 ಎಕ್ಸ್ 28 ಎಕ್ಸ್ ಹೋದಾಗ ಏನು ಉಳಿತಾ ಇದೆ ರೀ? ಎಕ್ಸ್ ಘಾತ 3 ಡಿವೈಡೆಡ್ ಬೈ 2 ಅನ್ನೋದನ್ನು ನಾವು 1/2 ಇಂಟು ಎಕ್ಸ್ ಕ್ಯೂಬ್ ಅಂತ ಬರಿಬೋದು. ಓಕೆನಾ? ಈಗ ಎರಡನೇ ಕ್ವಶನ್ ನೋಡ್ರಿ, ಮೈನಸ್ 36 y cube divided by 9 y square. Minus 36 y cube divided by ಭಾಗಲೆ ಅಂತ ಬರೆದಿದ್ದು ಡಿವೈಡೆಡ್ ಬೈ 9 ವೈ ಸ್ಕ್ವಯರ್ ಆಯಿತು. ಈಗ 36ನ್ನು ನಾವು ನಾಲ್ಕು ಒಂಬತ್ತಲೆ 36 ಈ ಥರನ ತಗೊಳ್ಳೋಣ. ಓಕೆನಾ? ಮೈನಸ್ 4 ವೈ ಇಂಟು 9 ವೈ ಸ್ಕ್ವಯರ್. ಕೆಳಗಡೆ ನೋಡ್ರಿ, 9 ವೈ ಸ್ಕ್ವಯರ್ ಉಳಿತಾ ಇದೆ. 9 ವೈ ಸ್ಕ್ವಯರ್ 9 ವೈ ಸ್ಕ್ವಯರ್ ಹೋದಾಗ ನಮಗೆ ಏನು ಉಳಿತಾ ಇದೆ ಇಲ್ಲಿ? ಮೈನಸ್ 4 ವೈ ಉಳಿತಾ ಇದೆ. ಮೂರನೇದು ನೋಡ್ರಿ, 66 P Q square R cube divided by ಭಾಗಲೆ 11 Q R square. ಈಗ ನೋಡ್ರಿ, 66 P Q square R cube ಕೆಳಗಡೆ 11 ಕ್ಯೂ ಆರ್ ಸ್ಕ್ವಯರ್. 11 ಕ್ಯೂ ಆರ್ ಸ್ಕ್ವಯರನ್ನು ಹಾಗೆ ಬಿಟ್ಟು ಇವಾಗ 11 ಆರ್ಲೆ 66, 11 ಕ್ಯೂ ಆರ್ ಸ್ಕ್ವಯರ್ ಅಂತ ತಗೊಂಡು ಉಳಿದಿದ್ದನ್ನು ಇಲ್ಲಿ ಬರೆಯೋಣ. 6 ಪಿ ಕ್ಯೂ ಆರ್ ಉಳಿತಾ ಇದೆ. 11 ಆರ್ಲೆ 66 P Q square R cube ಅಂದರೆ 11 ಕ್ಯೂ ಆರ್ ಸ್ಕ್ವಯರನ್ನು ತೆಗೆದಾಗ ಉಳಿದಿದ್ದು 6 ಪಿ ಕ್ಯೂ ಆರ್ ಉಳಿತದೆ. ಇಲ್ಲಿ ಇದು ಕ್ಯಾನ್ಸಲ್, ಇದು ಕ್ಯಾನ್ಸಲ್ ಆದಾಗ ನಮಗೆ ಏನು ಉಳಿತ್ರಿ ಇಲ್ಲಿ? 6 ಪಿ ಕ್ಯೂ ಆರ್ ಉಳಿತಾ ಇದೆ. ಓಕೆನಾ? ಈಗ ನಾಲ್ಕನೇದು ಸಬ್ ಕ್ವಶನ್ ಏನು ಹೇಳ್ತಾ ಇದೆ ನೋಡ್ರಿ, 34 ಎಕ್ಸ್ ಘಾತ ಮೂರು ವಾಯ್ ಘಾತ ಮೂರು ಝೆಡ್ ಘಾತ ಮೂರು ಡಿವೈಡೆಡ್ ಬೈ 51 x y square z cube. 34 x cube y cube z cube divided by 51 x y square z ಕ್ಯೂಬನ್ನು ಕೆಳಗಡೆ ತಗೊಂಡಾಗ ಅಂಶ ಮತ್ತು ಛೇದದಲ್ಲಿ ಬರೆದಾಗ ಇವಾಗ ನೋಡ್ರಿ, ಮೂರ ಹದಿನೇಳಲ್ಲೇ 51, ಇಲ್ಲಿಯೂ ಕೂಡ ಹದಿನೇಳರಲ್ಲೇ 34, ಈ ಥರ ತಗೊಳ್ಳೋಣ. ಓಕೆನಾ? 17 x y square z cube, 17 x y square z cube ಅಂತ ತಗೊಂಡು ಇಲ್ಲಿ ಮೂರನ್ನು ಸಪ್ರೇಟಾಗಿ ತೊಗೊಂಡಿದ್ದೀವಿ. ಓಕೆ, ಮತ್ತು ಏನು ಉಳಿತು ಇಲ್ಲಿ? 17 x y square z cube ಬಿಟ್ಟರೆ ಎರಡು ಎಕ್ಸ್ ಸ್ಕ್ವೇರ್ ವೈ ಉಳಿತಾ ಇದೆ ಇದರಲ್ಲಿ. ಓಕೆನಾ? ಎರಡು ಎಕ್ಸ್ ಸ್ಕ್ವೇರ್ ವೈ, ಎರಡು ಎಕ್ಸ್ ಸ್ಕ್ವೇರ್ ವೈಯನ್ನು ನಾವು ಎರಡು x into x into y ಅಂತ ಬರೆದು ಕೆಳಗಡೆ ಅಂಶ ಛೇದದಲ್ಲಿ ಮೂರನ್ನು ತಗೊಳ್ಳೋಣ. ಈಗ ಎರಡು ಬೈ ಮೂರು x into x is x square into y. Okay, next ಐದನೇದು ನೋಡ್ರಿ, 12 ಎ ಘಾತ ಎಂಟು ಬಿ ಘಾತ ಎಂಟು ಭಾಗಲೆ ಮೈನಸ್ ಆರು ಎ ಘಾತ ಆರು ಬಿ ಘಾತ ನಾಲ್ಕು. 12 ಎ ಎಂಟು ಬಿ ಎಂಟು ಡಿವೈಡೆಡ್ ಬೈ ಮೈನಸ್ ಆರು ಎ ಘಾತ ಆರು ಬಿ ಘಾತ ನಾಲ್ಕನ್ನು ನಾವು ಹನ್ನೆರಡನ್ನು ಎರಡು ಆರಲೆ ಹನ್ನೆರಡು ಈ ಥರ ತಗೊಂಡು ನಾವು ಆರು ಎ ಘಾತ ಆರು ಬಿ ಘಾತ ನಾಲ್ಕು ತಗೊಂಡು ಉಳಿದಿದ್ದನ್ನು ಏನು ಉಳಿತಾ ಇದ್ದಾರೆ? ಎರಡು ಎ ಸ್ಕ್ವೇರ್ ಬಿ ಘಾತ ನಾಲ್ಕು ಉಳಿತಾ ಇದೆ. ಈ ಕೆಳಗಡೆ ಮೈನಸ್ ಇದ್ದಿದ್ದು ಮೇಲೆ ಬಂದರೆ ಏನಾಯಿತು? ಮೈನಸ್ ಎರಡು ಎ ಸ್ಕ್ವೇರ್ ಬಿ ಘಾತ ನಾಲ್ಕು ಉಳಿತಾ ಇದೆ. ಎರಡನೇ ಕ್ವಶನ್ ನೋಡ್ರಿ, ಈ ಕೆಳಗಿನ ಬಹುಪದೋಕ್ತಿಗಳನ್ನು ಕೊಟ್ಟಿರುವ ಏಕಪದೋಕ್ತಿಯಿಂದ ಭಾಗಾಕಾರ ಮಾಡಿ ಅಂತ ಹೇಳೋಣ. ಬಹುಪದೋಕ್ತಿಗಳು ಇವು, ಒಂದಕ್ಕಿಂತ ಹೆಚ್ಚಿದ್ರೆ ಅವು ಬಹುಪದೋಕ್ತಿಗಳು. ಐದು ಎಕ್ಸ್ ಸ್ಕ್ವಯರ್ ಮೈನಸ್ ಆರು ಎಕ್ಸನ್ನು ಏಕಪದೋಕ್ತಿ ಮೂರು ಎಕ್ಸ್ನಿಂದ ಭಾಗಿಸಿ ಅಂತ ಹೇಳಿದ್ದಾರೆ ಇಲ್ಲಿ. ಇದೇ ರೀತಿ ಇವು ಕೂಡ ಐದು ಕ್ವಶನ್ಸ್ ಇದ್ದವು. ಒನ್ ಬೈ ಒನ್ ಪರಿಹಾರವನ್ನು ನೋಡೋಣ ಇವಾಗ. ಐದು ಎಕ್ಸ್ ಸ್ಕ್ವೇರ್ ಮೈನಸ್ ಆರು ಎಕ್ಸ್ ಭಾಗಲೆ ಮೂರು ಎಕ್ಸ್ ಅಂದಾಗ ಭಾಗಲೆ ಇದ್ದಿದ್ದನ್ನು ನಾವು ಛೇದದಲ್ಲಿ ತಗೊಳ್ತಾ ಇದ್ದೀವಿ. ಐದು ಎಕ್ಸ್ ಸ್ಕ್ವೇರ್ ಡಿವೈಡೆಡ್ ಬೈ ಮೂರು ಎಕ್ಸ್ ಮೈನಸ್ ಆರು ಎಕ್ಸ್ ಡಿವೈಡೆಡ್ ಬೈ ಮೂರು ಎಕ್ಸ್ ಅಂತ ತಗೊಳ್ಳೋಣ ಇಲ್ಲಿ. ಓಕೆನಾ? ಐದು ಬೈ ಮೂರು ಎಕ್ಸ್ ಮೈನಸ್ ಮೂರಲ್ಲಿ ಮೂರಲ್ಲಿ ಎಕ್ಸಿಗೆ ಎಕ್ಸ್ ಆಯಿತು. ಐದು ಬೈ ಮೂರು ಎಕ್ಸ್ ಮೈನಸ್ ಟೂ ಅನ್ನು ನಾವು ಒಂದು ಬೈ ಮೂರು ಅಂತ ತಗೊಂಡು ಐದು ಎಕ್ಸ್ ಮೈನಸ್ ಆರು ಅಂತಲೂ ನಾವು ಬರೀಬೋದು. ಓಕೆ, ನೆಕ್ಸ್ಟ್ ಎರಡನೇದು ನೋಡ್ರಿ, ಮೂರು ವಾಯ್ ಘಾತ ಎಂಟು ಮೈನಸ್ ನಾಲ್ಕು ವಾಯ್ ಘಾತ ಆರು ಪ್ಲಸ್ ಐದು ವಾಯ್ ಘಾತ ನಾಲ್ಕು ಡಿವೈಡೆಡ್ ಬೈ ವಾಯ್ ಘಾತ ನಾಲ್ಕು. ಇದು ಬಹುಪದೋಕ್ತಿಯನ್ನು ಅಂಶದಲ್ಲಿ ಬರೆದು ವಾಯ್ ಘಾತ ನಾಲ್ಕು ಏಕಪದೋಕ್ತಿಯನ್ನು ನಾವು ಛೇದದಲ್ಲಿ ತಗೊಳ್ಳೋಣ. ಈಗ ವಾಯ್ ಘಾತ ನಾಲ್ಕು ಒನ್ ಬೈ ಒನ್ ಬಿಡಿಸಿ ಬರ್ಕೊಂಡಾಗ ಏನಾಗ್ತಾ ಇದೆ ರೀ? ಇದು ಮೂರು ವಾಯ್ ಘಾತ ಎಂಟು ಡಿವೈಡೆಡ್ ಬೈ ವಾಯ್ ಘಾತ ನಾಲ್ಕು ಮೈನಸ್ ನಾಲ್ಕು ವಾಯ್ ಘಾತ ಆರು ಡಿವೈಡೆಡ್ ಬೈ ವಾಯ್ ಘಾತ ನಾಲ್ಕು ಪ್ಲಸ್ ಐದು ವಾಯ್ ಘಾತ ನಾಲ್ಕು ಡಿವೈಡೆಡ್ ಬೈ ವಾಯ್ ಘಾತ ನಾಲ್ಕು. ಓಕೆ, ಇಲ್ಲಿ ಒನ್ ಬೈ ಒನ್ ಕ್ಯಾನ್ಸಲ್ ಮಾಡಿದಾಗ ವಾಯ್ ಘಾತ ನಾಲ್ಕು ಹೋದಾಗ ಇಲ್ಲಿ ಮೂರು ವಾಯ್ ಘಾತ ನಾಲ್ಕು ಉಳಿತಾ ಇದೆ. ಮೈನಸ್ ಇದರಲ್ಲಿಯೂ ಕೂಡ ವಾಯ್ ಘಾತ ನಾಲ್ಕು ಹೋದರೆ ನಾಲ್ಕು ವಾಯ್ ಸ್ಕ್ವೇರ್ ಉಳಿತಾ ಇದೆ. ಪ್ಲಸ್ ಇಲ್ಲಿ ವಾಯ್ ಘಾತ ನಾಲ್ಕು ವಾಯ್ ಘಾತ ನಾಲ್ಕು ಹೋದರೆ ಐದು ಉಳಿತಾ ಇದೆ. ಓಕೆನಾ? ನೆಕ್ಸ್ಟ್ ಮೂರನೇ ಕ್ವಶನ್ ನೋಡ್ರಿ. ಎಂಟು x cube y square z square plus x square y cube z square plus x square y square z cube ಭಾಗಲೆ ನಾಲ್ಕು x square y square z square.
ಈಗ ನೋಡಿರಿ, ಎಂಟು ಬ್ರ್ಯಾಕೆಟಿನ ಹೊರಗಡೆ ಇದೆ. ಎಂಟನ್ನು ನಾವು ಪ್ರತಿಯೊಂದು ಬೀಜೋಕ್ತಿಯನ್ನು ನಾವು ಗುಣಾಕಾರ ಮಾಡಿದಾಗ ಎಂಟು x cube y square z square divided by ನಾಲ್ಕು x square y square z square plus ಎಂಟು x square y cube z square divided by ನಾಲ್ಕು x square y square z square plus of ಎಂಟು x square y square z cube divided by ನಾಲ್ಕು x square y square z square. ಓಕೆನಾ? ಇದನ್ನು ನಾವು ಒನ್ ಬೈ ಒನ್ ಕ್ಯಾನ್ಸಲ್ ಮಾಡ್ತಾ ಹೋದಾಗ ನೋಡ್ರಿ, ಏನು ಉಳಿತಾ ಇದೆ ಇಲ್ಲಿ? ನಾಲ್ಕು ಒಂದಲೇ ನಾಲ್ಕು ಎರಡೇ ಎಂಟು. ಇಲ್ಲಿ x cube y square z square ಹೋಯಿತು. ಇಲ್ಲಿ ಎಕ್ಸ್ ಕ್ಯೂಬ್ದಲ್ಲಿ ಎಕ್ಸ್ ಸ್ಕ್ವೇರ್ ಹೋದರೆ ಇಲ್ಲಿ ಎಕ್ಸ್ ಒಂದೇ ಉಳಿತಾ ಇದೆ, ಎರಡು ಎಕ್ಸ್ ಒಂದೇ ಉಳೀತು ಇವೆಲ್ಲದರಿಂದ. ಪ್ಲಸ್ ನಾಲ್ಕಲ್ಲೇ ನಾಲ್ಕೆರಡೆ ಎಂಟು, ಇದು ಕೂಡ ನಾಲ್ಕೆರಡೆ ಎಂಟು, ಎರಡು ಬರ್ತಾ ಇದೆ ಇಲ್ಲಿ number. X square y square z square ಅಂದರೆ ಇದು ಕೂಡ x square y square z square. ಇಲ್ಲಿ ವೈ ಕ್ಯೂಬ್ ಇದೆ, ಒಂದೇ ವೈ ಉಳಿತಾ ಇದೆ. ಓಕೆನಾ? ಇವೆಲ್ಲ ಕ್ಯಾನ್ಸಲ್ ಆಗಿ ಎರಡು ವೈ ಉಳಿತಾ ಇದೆ. ಪ್ಲಸ್ ಇಲ್ಲಿಯೂ ಕೂಡ ನೋಡಿರಿ, ಝೆಡ್ ಕ್ಯೂಬ್ ಇದೆ, ಝೆಡ್ ಸ್ಕ್ವೇರ್ದು ಉಳಿದಿದ್ದೆಲ್ಲ ಸೇಮ್. ನಾಲ್ಕು ಅಂದರೆ ನಾಲ್ಕು ಎರಡು ಝೆಡ್ ಉಳಿತಾ ಇದೆ ಇಲ್ಲಿ. ಓಕೆ, ಎರಡನ್ನು ನಾವು ಹೊರಗಡೆ ತಕ್ಕೊಂಡಾಗ ನೋಡಿರಿ, ಎರಡು into bracket x plus y plus z ಉಳಿತಾ ಇದೆ. ನಾಲ್ಕನೇ ಮೇನ್ ಕ್ವಶನ್ ನೋಡಿರಿ, ಎಕ್ಸ್ ಕ್ಯೂಬ್ ಪ್ಲಸ್ ಎರಡು ಎಕ್ಸ್ ಸ್ಕ್ವೇರ್ ಪ್ಲಸ್ ಮೂರು ಎಕ್ಸ್ ಡಿವೈಡೆಡ್ ಬೈ ಎರಡು ಎಕ್ಸ್ ಅಂದಾಗ ನಾವು ಅಂಶದಲ್ಲಿ ಎಕ್ಸ್ ಕ್ಯೂಬ್ ಎರಡು ಎಕ್ಸ್ ಸ್ಕ್ವೇರ್ ಮೂರು ಎಕ್ಸ್ ಅಂತ ಬರೆದು ಕೆಳಗಡೆ ಛೇದದಲ್ಲಿ ಎರಡು ಎಕ್ಸನ್ನು ತಗೋತಾ ಇದ್ದೀವಿ. ಈಗ ಒನ್ ಬೈ ಒನ್ ಬಿಡಿಸಿದಾಗ ಎಕ್ಸ್ ಕ್ಯೂಬ್ ಡಿವೈಡೆಡ್ ಬೈ ಎರಡು ಎಕ್ಸ್ ಪ್ಲಸ್ ಎರಡು ಎಕ್ಸ್ ಸ್ಕ್ವೇರ್ ಡಿವೈಡೆಡ್ ಬೈ ಎರಡು ಎಕ್ಸ್ ಪ್ಲಸ್ ಮೂರು ಎಕ್ಸ್ ಬೈ ಎರಡು x. One by one cancel ಮಾಡಿರಿ. ಇವಾಗ ಇಲ್ಲಿ ಎಕ್ಸ್ ಸ್ಕ್ವೇರ್ ಬೈ ಟು ಉಳಿತಾ ಇದೆ, ಇಲ್ಲಿ ಒಂದೇ ಎಕ್ಸ್ ಉಳಿತಾ ಇದೆ. ಇಲ್ಲಿ ಪ್ಲಸ್ ಮೂರು ಬೈ ಎರಡು ಎಕ್ಸ್ ಎಕ್ಸ್ ಕ್ಯಾನ್ಸಲ್ ಆದಾಗ ಬರೀ ಮೂರು ಬೈ ಎರಡು ಉಳಿತಾ ಇದೆ. ನೆಕ್ಸ್ಟ್ ನೋಡಿರಿ, ಒಂದು ಬೈ ಎರಡು ಅಂತ ನಾವಿಲ್ಲಿ ಬ್ರ್ಯಾಕೆಟಿಂದ ಹೊರಗಡೆ ತೊಗೊಂಡ್ರೆ ಎಕ್ಸ್ ಸ್ಕ್ವೇರ್ ಉಳೀತು, ಇಲ್ಲಿ ಎರಡು ಎಕ್ಸ್ ಪ್ಲಸ್ ಮೂರು ಉಳಿತಾ ಇದೆ. ಓಕೆನಾ? ಇದು ಆನ್ಸರು. ಈಗ ನೋಡಿರಿ, ಐದನೇ ಮೇನ್ ಕ್ವಶನ್ ಸಬ್ ಕ್ವಶನಲ್ಲಿ ಐದನೇ ಕ್ವಶನ್ನು
ಪಿ ಕ್ಯೂ ಕ್ಯೂ ಘಾತ ಆರು ಮೈನಸ್ ಪಿ ಘಾತ ಆರು Q cube divided by P cube Q cube ಅಂತ. ಇದನ್ನು ಅಂಶದಲ್ಲಿ ತಗೊಳ್ಳೋಣ. P Q Q raise to six minus P raise to six Q raise to three divided by P cube Q cube ಆಗ್ತಾಯಿದೆ. ಇಲ್ಲಿ ಒನ್ ಬೈ ಒನ್ ಸಪ್ರೇಟಾಗಿ ಬರ್ಕೊಂಡಾಗ ಏನಾಗ್ತಾಯಿದೆ ನೋಡಿರಿ. ಪಿ ಕ್ಯೂ ಕ್ಯೂ ಘಾತ ಆರು ಪಿ ಕ್ಯೂ ಕ್ಯೂ ಘಾತ ಮೂರು ಮೈನಸ್ ಪಿ ರಿಷ್ಟು ಆರು ಪಿ ಕ್ಯೂ ರಿಷ್ಟು ಮೂರು divided by P cube Q cube ಆಗ್ತಾಯಿದೆ. ಇಲ್ಲಿ ಒನ್ ಬೈ ಒನ್ ಕ್ಯಾನ್ಸಲ್ ಮಾಡಿದಾಗ ನಮಗೇನು ಉಳಿತಾ ಇದೆ ರೀ? ಕ್ಯೂ ಘಾತ ಮೂರು ಮೈನಸ್ ಪಿ ಘಾತ ಮೂರು ಉಳಿತಾ ಇದೆ. ಓಕೆನಾ? ನೆಕ್ಸ್ಟ್ ಮೂರನೇ ಮೇನ್ ಕ್ವಶನ್, ಈ ಕೆಳಗಿನ ಭಾಗಾಕಾರಗಳನ್ನು ಮಾಡಿರಿ. ಈಗ ನೋಡಿರಿ, ಒಂದನೇದು ಹತ್ತು ಎಕ್ಸ್ ಮೈನಸ್ 25 ಭಾಗಲೆ ಐದು. ಇದೇ ರೀತಿಯಾಗಿ ಇವು ಕೂಡ ಐದು ಸಬ್ ಕ್ವಶನ್ಸ್ ಇದ್ದಾವೆ. ಈಗ ಒನ್ ಬೈ ಒನ್ ಪರಿಹಾರವನ್ನು ನೋಡ್ತಾ ಹೋಗೋಣ ನಾವು. ಒಂದನೇದು ನೋಡ್ರಿ, ಹತ್ತು ಎಕ್ಸ್ ಮೈನಸ್ 25 ಡಿವೈಡೆಡ್ ಬೈ ಐದು. ಹತ್ತು ಎಕ್ಸ್ ಮೈನಸ್ 25 ಬೈ ಐದನ್ನು ನಾವು ಇದರಲ್ಲಿ ಐದು ಹೊರಗೆ ತಕ್ಕೊಂಡಾಗ ಎರಡು ಎಕ್ಸ್ ಮೈನಸ್ ಐದು ಡಿವೈಡೆಡ್ ಬೈ ಐದು ಉಳಿತಾ ಇದೆ. ಇದರಲ್ಲಿ ನೋಡಿರಿ, ಐದು ಐದು ಕ್ಯಾನ್ಸಲ್ ಆದರೆ ನಮಗೇನು ಉಳಿತಾ ಇದೆ ರೀ? ಇಲ್ಲಿ ಎರಡು ಎಕ್ಸ್ ಮೈನಸ್ ಐದು ಉಳಿತಾ ಇದೆ. ಎರಡನೇ ಸಬ್ ಕ್ವಶನ್ ನೋಡಿರಿ, ಹತ್ತು ಎಕ್ಸ್ ಮೈನಸ್ 25 ಭಾಗಲೆ ಎರಡು ಎಕ್ಸ್ ಮೈನಸ್ ಐದು. ಇದರಲ್ಲಿ ನೋಡಿರಿ, ನಾವು ಐದನ್ನು ಹೊರಗಡೆ ತಕ್ಕೊಂಡಾಗ ಒಳಗಡೆ ಏನು ಉಳಿತಾ ಇದೆ? ಎರಡು ಎಕ್ಸ್ ಮೈನಸ್ ಐದು ಡಿವೈಡೆಡ್ ಬೈ ಎರಡು ಎಕ್ಸ್ ಮೈನಸ್ ಐದು ಉಳಿತಾ ಇದೆ. ಇದು ಇದು ಕ್ಯಾನ್ಸಲ್ ಆದಾಗ ನಮಗೆ ಆನ್ಸರ್ ಫೈವ್ ಬರ್ತಾ ಇದೆ. ಈಗ ನೋಡಿರಿ, ಮೂರನೇ ಕ್ವಶನ್ ನೋಡಿರಿ, ಹತ್ತು ವಾಯ್ ಇಂಟು ಬ್ರ್ಯಾಕೆಟ್ ಆರು ವಾಯ್ ಪ್ಲಸ್ 21 ಭಾಗಲೆ ಐದು ಇಂಟು ಬ್ರ್ಯಾಕೆಟ್ ಎರಡು ವಾಯ್ ಪ್ಲಸ್ ಏಳು. ಈಗ ನಾವು ಹತ್ತು ವಾಯ್ ಇಂಟು ಬ್ರ್ಯಾಕೆಟ್ ಆರು ವಾಯ್ ಪ್ಲಸ್ 21 ಡಿವೈಡೆಡ್ ಬೈ ಐದು ಇಂಟು ಬ್ರ್ಯಾಕೆಟ್ ಎರಡು ವಾಯ್ ಪ್ಲಸ್ ಏಳು ಅಂತ ತಗೊಂಡಾಗ ಈಗ ನಾವು ಹತ್ತನ್ನು ಯಾವ ರೀತಿಯಾಗಿ ಬರೆಯೋಣಪ್ಪ? ಐದೆರಡು ಹತ್ತು ಇಂಟು ವಾಯ್ is ಹತ್ತು ವಾಯ್ ಇಂಟು ಮೂರನ್ನು ಹೊರಗಡೆ ತಗೊಂಡಿವಿ ಬ್ರ್ಯಾಕೆಟಿಂದ, ಎರಡು ವಾಯ್ ಪ್ಲಸ್ ಏಳು ಉಳಿತಾ ಇದೆ. ನೆಕ್ಸ್ಟ್ ನೋಡಿರಿ, ಐದನ್ನು ಐದು ಇಂಟು ಬ್ರ್ಯಾಕೆಟ್ ಎರಡು ವಾಯ್ ಪ್ಲಸ್ ಏಳು ಉಳಿತಾ ಇದೆ. ಇಲ್ಲಿ ಇದು ಕ್ಯಾನ್ಸಲ್ ಆಗುತ್ತೆ, ಇದು ಕ್ಯಾನ್ಸಲ್ ಆಗುತ್ತೆ. ಐದಕ್ಕೆ ಐದು ಹೊತ್ತು ಇಲ್ಲಿ ಎರಡು ಇಂಟು ಮೂರು ಇಂಟು ವಾಯ್ ಅಂದರೆ ಮೂರೆರಡು ಆರು ವಾಯ್ ಉಳಿತಾ ಇದೆ. Okay, final answer is six Y ಎನ್ನುವುದು ಫೈನಲ್ ಉತ್ತರವಾಗಿದೆ. ನೆಕ್ಸ್ಟ್ ನಾಲ್ಕನೇ ಸಬ್ ಕ್ವಶನ್ ನೋಡ್ರಿ, ಒಂಬತ್ತು X square Y square into bracket ಮೂರು ಝೆಡ್ ಮೈನಸ್ 24 ಭಾಗಲೆ 27 X Y into bracket Z minus ಎಂಟು. ಈಗ ನೋಡ್ರಿ, ಒಂಬತ್ತು X square Y square into bracket ಮೂರು ಝೆಡ್ ಮೈನಸ್ 24 divided by 27 X Y into bracket Z minus 8. ಇದನ್ನು ನಾವು 9 ಎಕ್ಸ್ ಸ್ಕ್ವೇರ್ ವೈ ಸ್ಕ್ವೇರ್ ಅಂದರೆ 9 x y into x y into 3 ಅಂತ ತಗೊಳ್ಳೋಣ. 9 ಮೂರಲೆ ಮೂರನ್ನು ಹೊರಗಡೆ ತಗೊಂಡು ಇದರಲ್ಲಿ, ಓಕೆನಾ, ಎಕ್ಸ್ ಝೆಡ್ ಮೈನಸ್ 8 ಉಳಿತಾ ಇದೆ. 27 ಎಕ್ಸ್ ವೈ ಕೆಳಗಡೆ ಇಂಟು ಬ್ರ್ಯಾಕೆಟ್ ಝೆಡ್ ಮೈನಸ್ 8. ಇದು ಹೋಯ್ತು, ಇದು ಹೋಯ್ತು. ಇಲ್ಲಿ ನೆಕ್ಸ್ಟು ಏನು ಉಳಿತಾ ಇದೆಯಪ್ಪ? 27 ಎಕ್ಸ್ ವೈ ಹೋಯ್ತು, 27 ಎಕ್ಸ್ ವೈ ಹೋಗುತ್ತೆ. ಹಾಗಿದ್ದಾಗ ನಮಗೇನು ಉಳಿತಾ ಇದೆ ಇಲ್ಲಿ? ಎಕ್ಸ್ ವೈ ಎನ್ನುವುದು ಫೈನಲ್ ಆನ್ಸರ್ ಉಳಿತಾ ಇದೆ. ನೆಕ್ಸ್ಟ್ ಐದನೇ ಸಬ್ ಕ್ವಶನ್ ನೋಡಿರಿ. 96 A B C into bracket 3 A minus 12 into bracket 5 B minus 30 ಭಾಗಲೆ 144 A minus 4 bracket of B minus 6. ಈಗ ನೋಡಿರಿ, ಐದನೇ ಸಬ್ ಕ್ವಶನ್ನಲ್ಲಿ ನಾವು ಮೇಲೆ ನಾವು ಅಂಶದಲ್ಲಿ 96 A B C into bracket 3 A minus 12 into bracket 5 B minus 30 divided by 144 A minus 4 B minus 6 ಅಂತ ತಗೊಳ್ಳೋಣ. ಈಗ ಒನ್ ಬೈ ಒನ್ ಡಿವೈಡ್ ಮಾಡಿ ಬರೆದಾಗ 96ನ್ನು ನಾವು ಇಲ್ಲಿ ನೆಕ್ಸ್ಟ್ ನೋಡಿರಿ, ಎ ಮೈನಸ್ 4 ಇದೆ, ಇದರಲ್ಲಿ 4 ಹೊರಗೆ ತಗೊಂಡಿದ್ದಾರೆ, ನಾಲ್ಕು ಮೂರನ್ನು ಹೊರಗೆ ತೆಗೆದಿದ್ದಾರೆ, ಮೂರು ಮೂರು ಎ ಮೈನಸ್ ಮೂರ ನಾಲ್ಕಲ್ಲಿ 12. ಇದರಲ್ಲಿ ಐದನ್ನು ಹೊರಗಡೆ ತೆಗೆದಾಗ ಬಿ ಮೈನಸ್ ಐದು ಆರಲೆ 30 ಉಳಿತಾ ಇದೆ. ಇಲ್ಲಿ ಮೂರು ಒಂದು ಐದೊಂದು ಹೊರಗಡೆ ತೆಗೆದು ನೆಕ್ಸ್ಟ್ ಎ ಬಿ ಸಿ ಉಳಿತಾ ಇದೆ. ಓಕೆ, 12 ನಾಲ್ಕಲೆ 48, 48 ಎರಡಲೆ 96. ಈ ಥರ ತೊಗೊಂಡಿದ್ದಾರೆ. ಇಲ್ಲಿ 12 into 4 into 2 into 3 into 5 into A B C into bracket A minus 4 into bracket B minus 6. ಕೆಳಗಡೆ ನೋಡ್ರಿ, ಛೇದದಲ್ಲಿ 12 ಇಂಟು 4 ಇಂಟು 3, 12 ನಾಲ್ಕಲೆ 48, 48 ಮೂರಲೆ 144. ಓಕೆ, ಎ ಮೈನಸ್ 4 ಬಿ ಮೈನಸ್ 6 ಆಗಿದೆ ಇಲ್ಲಿ. ಓಕೆ, ಎ ಮೈನಸ್ 4 ಎ ಮೈನಸ್ 4 ಹೋಯಿತು, ಬಿ ಮೈನಸ್ 6 ಬಿ ಮೈನಸ್ 6 ಹೋಗ್ತಾ ಇದೆ, 12ಕ್ಕೆ 12 ಹೋಯಿತು, 4ಕ್ಕೆ 4 ಹೋಗ್ತಾ ಇದೆ, 3ಕ್ಕೆ 3 ಹೋದರೆ ಏನು ಉಳಿತಾ ಇದೆ? ಐದು ಎರಡು 10. ಎ ಬಿ ಸಿ ಎನ್ನುವುದು ಫೈನಲ್ ಆನ್ಸರ್ ಆಗಿದೆ. ಈಗ ನೋಡಿರಿ, ನಾಲ್ಕನೇ ಮೇನ್ ಕ್ವಶನ್, ಕೆಳಗೆ ತಿಳಿಸಿರುವಂತೆ ಭಾಗಿಸಿ. ಒಂದನೇದು ನೋಡಿರಿ, 5 ಇಂಟು ಬ್ರ್ಯಾಕೆಟ್ 2 ಎಕ್ಸ್ ಪ್ಲಸ್ 1 ಇಂಟು ಬ್ರ್ಯಾಕೆಟ್ 3 X plus 5 ಭಾಗಲೆ 2 X plus 1. ಇದೇ ರೀತಿಯಾಗಿ ಎಷ್ಟಿದಾವಪ್ಪ ಇದರಲ್ಲಿ? 5 ಸಬ್ ಕ್ವಶನ್ಸ್ ಇದೆ. ಒನ್ ಬೈ ಒನ್ ನೋಡ್ತಾ ಹೋಗೋಣ. ಪರಿಹಾರ ನೋಡಿರಿ, 5 ಇಂಟು ಬ್ರ್ಯಾಕೆಟ್ 2 ಎಕ್ಸ್ ಪ್ಲಸ್ 1 into bracket 3 X plus 5 ಭಾಗಲೆ 2 X plus 1, 5 into bracket 2 X plus 1 Into bracket ಮೂರು ಎಕ್ಸ್ ಪ್ಲಸ್ ಐದು ಡಿವೈಡೆಡ್ ಬೈ ಎರಡು ಎಕ್ಸ್ ಪ್ಲಸ್ ಒಂದು. ಎರಡು ಎಕ್ಸ್ ಪ್ಲಸ್ ಒಂದು ಇದು ಅದು ಕ್ಯಾನ್ಸಲ್ ಆದಾಗ ಐದು ಇಂಟು ಬ್ರ್ಯಾಕೆಟ್ ಮೂರು ಎಕ್ಸ್ ಪ್ಲಸ್ ಐದು ಉಳಿತಾ ಇದೆ ಇಲ್ಲಿ, ಓಕೆನಾ? ಎರಡನೇ ಮೇನ್ ಸಬ್ ಕ್ವಶನ್ ನೋಡಿರಿ. 26 x y into bracket x plus ಐದು ಇಂಟು ಬ್ರ್ಯಾಕೆಟ್ ವೈ ಮೈನಸ್ ನಾಲ್ಕು ಭಾಗಲೆ 13 x into bracket y minus ನಾಲ್ಕು. ಕೆಳಗಡೆ ಇದು ಮೇಲೆ ಅಂಶದಲ್ಲಿ ಈ ಪಾರ್ಟನ್ನು ತಗೊಂಡು ಛೇದದಲ್ಲಿ ಇದನ್ನು ಬರೆಯೋಣ, ಓಕೆನಾ? 26 x y into bracket x plus ಐದು ಇಂಟು ಬ್ರ್ಯಾಕೆಟ್ ವೈ ಮೈನಸ್ ನಾಲ್ಕು divided by 13 x into bracket y minus ನಾಲ್ಕು. ವೈ ಮೈನಸ್ ನಾಲ್ಕು, ವೈ ಮೈನಸ್ ನಾಲ್ಕು ಕ್ಯಾನ್ಸಲ್ ಆದಾಗ ಏನು ಉಳಿತಾ ಇದೆಯಪ್ಪ ನಮಗೆ? ನೆಕ್ಸ್ಟ್ ಏನಂದರೆ 13ಕ್ಕೆ 13 ಹೋಯಿತು, ಎಕ್ಸಿಗೆ ಎಕ್ಸ್ ಹೋಯಿತು, ಎರಡು y into bracket x plus ಐದು ಉಳಿತಾ ಇದೆ. ಓಕೆ, ನೆಕ್ಸ್ಟ್ ಮೂರನೇ ಕ್ವಶನ್ ನೋಡಿರಿ. 52 P Q R into bracket P plus Q into bracket Q plus R into bracket R plus P ಭಾಗಲೇ ನೋಡಿರಿ 104 P Q into bracket Q plus R into bracket of R plus P. ಈ ಒಂದು ಮೇಲಿನ ಪಾರ್ಟನ್ನು ನಾವು ಏನು ಮಾಡೋಣ, ಅಂಶದಲ್ಲಿ ತಗೊಂಡು ಇದು ಭಾಗಲೇ ಕೆಳಗಡೆ ಇದ್ದಿದ್ದನ್ನು ನಾವು ಛೇದದಲ್ಲಿ ಬರೆಯೋಣ. ಓಕೆ, ಇವಾಗ 52 ಪಿ ಕ್ಯೂ ಆರನ್ನು ನಾವು ಇಂಟು ಆರ್ ಅಂತ ತಗೊಂಡು ನಾವೇನು ಮಾಡೋಣ ನೋಡಿರಿ, P plus Q into Q plus R into bracket R plus P. ಎರಡು ಇಂಟು ಐವತ್ತೆರಡಳೆ 104 P Q into bracket Q plus R R plus P ಆಗಿದೆ ಇಲ್ಲಿ, ಓಕೆನಾ? ಈಗ R into bracket P plus Q ಬಂದು ಇಲ್ಲಿ ಉಳೀತಾ ಇದೆ, ಡಿವೈಡೆಡ್ ಬೈ ಎರಡು ಒಂದು ಉಳೀತಾ ಇದೆ. 52 52 ಆಯಿತು, ಪಿ ಕ್ಯೂ ಪಿ ಕ್ಯೂ ಹೋಯಿತು, Q plus R Q plus R R plus P R plus P cancel. ಇಲ್ಲಿ ಏನು ಉಳೀತಾ ಇದೆಯಪ್ಪ? Final answer is R into bracket P plus Q divided by ಎರಡು, ಒಂದು ಬೈ ಎರಡು into R into P plus Q is the final answer ಆಗಿದೆ. ಈಗ ನಾಲ್ಕನೇ ಕ್ವಶನ್ ನೋಡ್ರಿ. 20 ಇಂಟು ಬ್ರ್ಯಾಕೆಟ್ ವೈ ಪ್ಲಸ್ ನಾಲ್ಕು ಇಂಟು ಬ್ರ್ಯಾಕೆಟ್ ವೈ ಘಾತ ಎರಡು ಪ್ಲಸ್ ಐದು ವೈ ಪ್ಲಸ್ ಮೂರು ಡಿವೈಡೆಡ್ ಬೈ ಐದು ಇಂಟು ಬ್ರ್ಯಾಕೆಟ್ ವೈ ಪ್ಲಸ್ ನಾಲ್ಕು. 20 ಇಂಟು ಬ್ರ್ಯಾಕೆಟ್ ವೈ ಪ್ಲಸ್ ನಾಲ್ಕು into bracket of y square plus ಐದು ವೈ ಪ್ಲಸ್ ಮೂರು ಡಿವೈಡೆಡ್ ಬೈ ಐದು ಇಂಟು ಬ್ರ್ಯಾಕೆಟ್ ವೈ ಪ್ಲಸ್ ನಾಲ್ಕು. ನಾಲ್ಕು ಒಂದಲೇ ನಾಲ್ಕು, ಐದಲೇ 20, ವೈ ಪ್ಲಸ್ ನಾಲ್ಕು ವೈ ಸ್ಕ್ವೇರ್ ಪ್ಲಸ್ ಐದು ವೈ ಪ್ಲಸ್ ಮೂರು. ಕೆಳಗಡೆ ನೋಡ್ರಿ, ಛೇದದಲ್ಲಿ ಐದು ಇಂಟು ಬ್ರ್ಯಾಕೆಟ್ ವೈ ಪ್ಲಸ್ ನಾಲ್ಕು ಆಗಿದೆ ಇಲ್ಲಿ, ಓಕೆನಾ? ನೆಕ್ಸ್ಟ್ ನೋಡ್ರಿ, ಇಲ್ಲಿ ಏನು ಕ್ಯಾನ್ಸಲ್ ಆಯ್ತಪ್ಪ? ಐದು ವೈ ಪ್ಲಸ್ ನಾಲ್ಕು, ಐದು ಇಂಟು ಬ್ರ್ಯಾಕೆಟ್ ವೈ ಪ್ಲಸ್ ನಾಲ್ಕು ಕ್ಯಾನ್ಸಲ್ ಆದಾಗ ನಾಲ್ಕು ಇಂಟು ಬ್ರ್ಯಾಕೆಟ್ ಏನು ಉಳಿತಾ ಇದೆ? ವೈ ಸ್ಕ್ವೇರ್ ಪ್ಲಸ್ ಐದು ವೈ ಪ್ಲಸ್ ಮೂರು is the final answer ಆಗಿದೆ. ಈಗ ಐದನೇ ಸಬ್ ಕ್ವಶನ್ ನೋಡ್ರಿ. X into bracket x plus ಒಂದು, ಎಕ್ಸ್ ಪ್ಲಸ್ ಎರಡು, ಎಕ್ಸ್ ಪ್ಲಸ್ ಮೂರು ಭಾಗಲೆ x into bracket x plus ಒಂದು.
ಈ ಒಂದು ಅಂಶದಲ್ಲಿ ತಗೊಂಡು ಇದನ್ನು ಛೇದದಲ್ಲಿ ತಗೊಂಡಾಗ ಇಲ್ಲಿ x into bracket x plus one x plus one cancel ಆದಾಗ ಏನು ಉಳಿತಾ ಇದೆ ನಮಗೆ? ಉಳಿದ ಒಂದು ಬೀಜೋಕ್ತಿ ಎಕ್ಸ್ ಪ್ಲಸ್ ಎರಡು ಇಂಟು ಬ್ರ್ಯಾಕೆಟ್ ಎಕ್ಸ್ ಪ್ಲಸ್ ಮೂರು ಎನ್ನುವುದು ಉಳಿದ ಬೀಜೋಕ್ತಿಯಾಗಿದೆ. ಈ ಕೆಳಗಿನ ಬೀಜೋಕ್ತಿಗಳನ್ನು ಅಪವರ್ತಿಸಿ ನಂತರ ಸೂಚಿಸಿದಂತೆ ಭಾಗಿಸಿರಿ ಅಂತ ಕ್ವಶನ್ ಇಲ್ಲಿ, ಓಕೆನಾ? ಒಂದೊಂದಾಗಿ ನಾವು ನೋಡ್ತಾ ಹೋದಾಗ ಎಷ್ಟಿದಾವಪ್ಪ ಇವು? ಇವು ಕೂಡ ಐದು, ಆರು, ಏಳು ಸಬ್ ಕ್ವಶನ್ಸ್ ಇದ್ದಾವು. ಪರಿಹಾರ ನೋಡ್ರಿ, ಒಂದೊಂದಾಗಿ ಪರಿಹಾರ ನೋಡ್ತಾ ಹೋಗೋಣ. ವೈ ಸ್ಕ್ವೇರ್ ಪ್ಲಸ್ ಏಳು ವೈ ಪ್ಲಸ್ 10ನ್ನು ಅಂಶದಲ್ಲಿ ತಗೊಂಡು ಭಾಗಲೇ ಇದ್ದಿದ್ದನ್ನು ನಾವು ಛೇದದಲ್ಲಿ ಬರೆಯೋಣ. ವೈ ಸ್ಕ್ವೇರ್ ಪ್ಲಸ್ ಏಳು ವೈ ಪ್ಲಸ್ 10ನ್ನು ನಾವು ಯಾವ ರೀತಿಯಾಗಿ ತಗೊಳ್ಳೋಣಪ್ಪ? ವೈ ಸ್ಕ್ವೇರ್ ಪ್ಲಸ್ ಐದು, ಐದು ಎರಡೇ 10, ಐದು ಎರಡು ಎಷ್ಟಾಯ್ತು ಇಲ್ಲಿ? ಏಳು ಆಗ್ತಾ ಇದೆ. ಏಳು ವೈ ಪ್ಲಸ್ ಐದು ಎರಡೇ 10 ಡಿವೈಡೆಡ್ ಬೈ ವೈ ಪ್ಲಸ್ ಐದು ಅಂತ ತಗೊಳ್ಳೋಣ. ಇಲ್ಲಿ ಇದರ ಫೈನಲ್ ಆನ್ಸರ್ ನೋಡ್ರಿ, ವೈ ಪ್ಲಸ್ ಐದು ಇಂಟು ಬ್ರ್ಯಾಕೆಟ್ ವೈ ಪ್ಲಸ್ ಎರಡು ಆಗ್ತಾ ಇದೆ, ಡಿವೈಡೆಡ್ ಬೈ ವೈ ಪ್ಲಸ್ ಐದು. ಇದು ಇದು ಕ್ಯಾನ್ಸಲ್ ಆದಾಗ ವೈ ಪ್ಲಸ್ ಎರಡು ಉಳಿತಾ ಇದೆ. X square plus x into bracket a plus b into x plus a b is equal to x plus a into bracket x plus b. ಈ ಒಂದು ನಿತ್ಯ ಸಮೀಕರಣದ ಪ್ರಕಾರ ನಮಗೆ ಇಲ್ಲಿ ಏನು ಉಳಿತಾ ಇದೆ ರೀ? ವೈ ಪ್ಲಸ್ ಟು ಉಳಿತಾ ಇದೆ. ಈಗ ಎರಡನೇ ಸಬ್ ಕ್ವಶನ್ ನೋಡ್ರಿ. ಎಮ್ ಸ್ಕ್ವೇರ್ ಮೈನಸ್ 14 ಎಮ್ ಮೈನಸ್ 32 ಭಾಗಲೇ ಎಮ್ ಪ್ಲಸ್ ಎರಡು. ಈಗ ನೋಡ್ರಿ, ಎಮ್ ಸ್ಕ್ವೇರ್ ಮೈನಸ್ 14 ಎಮ್ ಮೈನಸ್ 32 ಭಾಗಲೇ ಇದ್ದಿದ್ದನ್ನು ನಾವು ಛೇದದಲ್ಲಿ ತಗೊಳ್ಳೋಣ, ಎಮ್ ಪ್ಲಸ್ ಎರಡು ಅಂತ. ಈಗ m square minus of plus of ಎರಡು ಮೈನಸ್ 16 ಅಂದಾಗ ಮೈನಸ್ 14 ಬರ್ತಾ ಇದೆ, ಇಂಟು ಎಮ್ ಪ್ಲಸ್ ಆಫ್ ಎರಡು ಇಂಟು ಬ್ರ್ಯಾಕೆಟ್ ಮೈನಸ್ 16 ಡಿವೈಡೆಡ್ ಬೈ ಎಮ್ ಪ್ಲಸ್ ಎರಡು, ಓಕೆನಾ? ನಿಮ್ಮ ನಿತ್ಯ ಸಮೀಕರಣ x square plus a plus b into bracket of x plus a b. ಇದನ್ನು ನಾವು ಏನಂತ ತಗೋಬೇಕ್ರಿ? X plus a into bracket x plus b ಅಂತ ತಗೊಳ್ಳೋಣ. ಇಲ್ಲಿಯೂ ಕೂಡ ನೋಡ್ರಿ, ಎಮ್ ಪ್ಲಸ್ ಎರಡು ಇಂಟು ಬ್ರ್ಯಾಕೆಟ್ ಎಮ್ ಮೈನಸ್ 16 ಆಗ್ತಾಯಿದೆ ಈ ಒಂದು ಸೂತ್ರದ ಪ್ರಕಾರ, ಡಿವೈಡೆಡ್ ಬೈ ಎಮ್ ಪ್ಲಸ್ ಟು. ಇದು ಇದು ಕ್ಯಾನ್ಸಲ್ ಆದಾಗ ಎಮ್ ಮೈನಸ್ 16 ಉಳಿತಾ ಇದೆ, ಓಕೆನಾ? ನೆಕ್ಸ್ಟ್ ನೋಡ್ರಿ, ಮೂರನೇ ಕ್ವಶನ್ನು, ಸಬ್ ಕ್ವಶನ್ನು. ಐದು ಪಿ ಸ್ಕ್ವೇರ್ ಮೈನಸ್ 25 ಪಿ ಪ್ಲಸ್ 20 ಭಾಗಲೇ ಪಿ ಮೈನಸ್ ಒಂದು. ಐದು ಪಿ ಸ್ಕ್ವೇರ್ ಮೈನಸ್ 25 ಪಿ ಪ್ಲಸ್ 20 divided by p minus one, ಓಕೆನಾ? ಇವಾಗ ಐದು ಪಿ ಸ್ಕ್ವೇರ್ ಮೈನಸ್ 20 ಮೈನಸ್ ಐದು ಪಿ ಪ್ಲಸ್ 20 ಅಂತ ತಗೊಳ್ಳೋಣ. ಇಲ್ಲಿ ಮೈನಸ್ 25 ಇದ್ದಿದ್ದನ್ನು ಡಿವೈಡ್ ಮಾಡಿದಾಗ ಮೈನಸ್ 20 ಪಿ ಮೈನಸ್ ಐದು ಪಿ ಆಗ್ತಾಯಿದೆ.
Divided by P minus ಒಂದು. ಈಗ ನೋಡಿರಿ, ಇದನ್ನು ಬಿಡಿಸಿದಾಗ ಐದು P into bracket P minus ನಾಲ್ಕು ಮೈನಸ್ ಐದು ಇಂಟು ಬ್ರ್ಯಾಕೆಟ್ ಪಿ ಮೈನಸ್ ನಾಲ್ಕು ಡಿವೈಡೆಡ್ ಬೈ ಪಿ ಮೈನಸ್ ಒಂದು ಉಳಿತಾ ಇದೆ. ಈಗ ನೆಕ್ಸ್ಟು ಐದು ಪಿ ಮೈನಸ್ ಐದು ಇಂಟು ಬ್ರ್ಯಾಕೆಟ್ ಪಿ ಮೈನಸ್ ನಾಲ್ಕು ಡಿವೈಡೆಡ್ ಬೈ ಪಿ ಮೈನಸ್ ಒಂದು. ಇಲ್ಲಿ ಐದನ್ನು ಹೊರಗೆ ತೆಗೆದಾಗ P minus one into bracket P minus four divided by P minus ಒಂದು. ಪಿ ಮೈನಸ್ ಒಂದು ಪಿ ಮೈನಸ್ ಒಂದು ಕ್ಯಾನ್ಸಲ್ ಆದಾಗ ಐದು ಇಂಟು ಬ್ರ್ಯಾಕೆಟ್ ಪಿ ಮೈನಸ್ ನಾಲ್ಕು ಉಳಿತಾ ಇದೆ. ನೆಕ್ಸ್ಟು ಫೋರ್ತ್ ಒನ್ ನೋಡ್ರಿ, ನಾಲ್ಕು y z into bracket z square plus ಆರು ಝೆಡ್ ಮೈನಸ್ 16 ಭಾಗಲೆ ಎರಡು y into bracket z plus ಎಂಟು. ನಾಲ್ಕು y z into bracket z square plus ಆರು ಝೆಡ್ ಮೈನಸ್ 16 ಡಿವೈಡೆಡ್ ಬೈ ಎರಡು y into bracket z plus ಎಂಟು. ಎರಡು ವೈ ಇಂಟು ಎರಡು z into bracket z square plus ಎಂಟು ಮೈನಸ್ ಎರಡು ಇಂಟು ಝೆಡ್ ಮೈನಸ್ ಎಂಟು ಇಂಟು ಮೈನಸ್ ಎರಡು. Minus into minus minus is minus, ಓಕೆನಾ? ನೆಕ್ಸ್ಟು ಎರಡು y into bracket z plus ಎಂಟಾಗ್ತಾ ಇದೆ. ನಿತ್ಯ ಸಮೀಕರಣ ಯಾವುದಪ್ಪ ಅಂತಂದರೆ x square plus of a plus b into bracket x plus a ಬಿಯನ್ನು ನಾವು x plus a into bracket x plus b ಅಂತ ತಗೊಳ್ಳೋಣ, ಓಕೆನಾ? ಇದನ್ನು ನಾವು ಎರಡು ವೈ ಇಂಟು ಎರಡು ಝೆಡ್ ಇಂಟು ಝೆಡ್ ಪ್ಲಸ್ ಎಂಟು ಇಂಟು ಬ್ರ್ಯಾಕೆಟ್ ಝೆಡ್ ಮೈನಸ್ ಎರಡು ಅಂದಾಗ ಇದು ಏನಾಯ್ತು ಇಲ್ಲಿ? ಎರಡು y into bracket z plus ಎಂಟು, ಇದು ಇದು ಕ್ಯಾನ್ಸಲ್ ಆದಾಗ ಝೆಡ್ ಪ್ಲಸ್ ಎಂಟು ಝೆಡ್ ಪ್ಲಸ್ ಎಂಟು, ಎರಡು ವೈ ಕ್ಯಾನ್ಸಲ್, ಎರಡು z into bracket z minus two ಉಳಿತಾ ಇದೆ, ಓಕೆನಾ? ನೆಕ್ಸ್ಟ್ ಐದನೇ ಸಬ್ ಕ್ವಶನ್ ನೋಡಿರಿ. ಐದು p cube into bracket p square minus q square ಭಾಗಲೇ ಎರಡು p into bracket p plus cube. ಇದನ್ನು ಅಂಶದಲ್ಲಿ ತಗೊಂಡು ಇದನ್ನು ಛೇದದಲ್ಲಿ ನಾವು ತಗೊಂಡಾಗ ಒನ್ ಬೈ ಒನ್ ಡಿವೈಡ್ ಮಾಡಿದಾಗ ನೋಡಿರಿ, ಎ ಸ್ಕ್ವೇರ್ ಮೈನಸ್ ಬಿ ಸ್ಕ್ವೇರನ್ನು a plus b into bracket a minus b ಅಂತ ತಗೊಂಡಾಗ ಐದು p cube into bracket p plus cube into bracket p minus cube. ಐದು ಪಿಯನ್ನು ನಾವು ಕೆಳಗಡೆ ಎರಡು p into bracket p plus cube, ಇದು ಇದು ಕ್ಯಾನ್ಸಲ್ ಆದಾಗ ಏನು ಉಳಿತಾ ಇದೆ ರೀ ನಮಗೆ? ಪಿ ಐದು q into bracket p minus cube divided by ಎರಡು ಉಳಿತಾ ಇದೆ. ಐದು ಬೈ ಎರಡು into q into bracket p minus q is the answer. Next ಆರನೇ ಸಬ್ ಕ್ವಶನ್ ನೋಡಿರಿ. 12 ಎಕ್ಸ್ ವೈ ಇಂಟು ಬ್ರ್ಯಾಕೆಟ್ ಒಂಬತ್ತು ಎಕ್ಸ್ ಸ್ಕ್ವೇರ್ ಮೈನಸ್ 16 ವೈ ಸ್ಕ್ವೇರ್ ಭಾಗಲೇ ನಾಲ್ಕು ಎಕ್ಸ್ ವೈ ಇಂಟು ಬ್ರ್ಯಾಕೆಟ್ ಮೂರು ಎಕ್ಸ್ ಪ್ಲಸ್ ನಾಲ್ಕು ವೈ ಆಗ್ತಾಯಿದೆ. ಇಲ್ಲಿ ಹನ್ನೆರಡನ್ನು ಮೂರು ಮೂರ ನಾಲ್ಕಲ್ಲಿ 12 ಅಂತ ತಗೊಂಡು ಇದನ್ನು ಒಂಬತ್ತು ಎಕ್ಸ್ ಸ್ಕ್ವೇರನ್ನು ಮೂರು ಎಕ್ಸ್ ಬ್ರ್ಯಾಕೆಟ್ ಸ್ಕ್ವೇರ್, ಇದು ನಾಲ್ಕು ವೈ ಬ್ರ್ಯಾಕೆಟ್ ಸ್ಕ್ವೇರ್ ಅಂತ ಮಾಡೋಣ. ಕೆಳಗಡೆ ನೋಡಿರಿ, ನಾಲ್ಕು ಎಕ್ಸ್ ವೈ ಇಂಟು ಬ್ರ್ಯಾಕೆಟ್ ಮೂರು ಎಕ್ಸ್ ಪ್ಲಸ್ ನಾಲ್ಕು ವೈ ಆಗಿದೆ.
ಇದನ್ನು ನಾವು a square minus b square ಸೂತ್ರದ ಪ್ರಕಾರ a plus b into bracket a minus b ಅಂತ ತಗೊಂಡಾಗ ಇಲ್ಲಿ ಛೇದದಲ್ಲಿ ನಾಲ್ಕು ಎಕ್ಸ್ ವೈ ಇಂಟು ಬ್ರ್ಯಾಕೆಟ್ ಮೂರು ಎಕ್ಸ್ ಪ್ಲಸ್ ನಾಲ್ಕು ವೈ ಇದೆ. ಇದು ಇದು ಕ್ಯಾನ್ಸಲ್ ಆಯಿತು. ನಾಲ್ಕು ಎಕ್ಸ್ ವೈ, ನಾಲ್ಕು ಎಕ್ಸ್ ವೈ ಕ್ಯಾನ್ಸಲ್ ಆದಾಗ ನಮಗೇನು ಉಳಿತಾ ಇದೆ ರೀ? ಮೂರು ಇಂಟು ಬ್ರ್ಯಾಕೆಟ್ ಮೂರು ಎಕ್ಸ್ ಮೈನಸ್ ನಾಲ್ಕು y is the final answer ಆಗಿದೆ. ಈಗ ನೋಡಿರಿ, ಏಳನೇದು 39 ವೈ ಕ್ಯೂಬ್ ಇಂಟು ಬ್ರ್ಯಾಕೆಟ್ 50 Y square minus 98 ಭಾಗಲೆ 26 Y square into bracket ಐದು ವೈ ಪ್ಲಸ್ ಏಳು. ಈಗ ನೋಡಿರಿ, ಇದನ್ನು ಅಂಶದಲ್ಲಿ ತಗೊಂಡು ಇದನ್ನು ಛೇದದಲ್ಲಿ ತಗೊಂಡಾಗ ಒನ್ ಬೈ ಒನ್, ಮೂರ ಹದಿಮೂರಲೇ 39. ಇಲ್ಲಿಂದ ಎರಡು ಹೊರಗಡೆ ತಕ್ಕೊಂಡಾಗ 25 ವೈ ಸ್ಕ್ವೇರ್ ಮೈನಸ್ 49. ಕೆಳಗಡೆ ನೋಡ್ರಿ, 26 ವೈ ಸ್ಕ್ವೇರ್ ಇಂಟು ಬ್ರ್ಯಾಕೆಟ್ ಐದು ವೈ ಪ್ಲಸ್ ಏಳು ಉಳಿತಾ ಇದೆ. ಒನ್ ಬೈ ಒನ್ ಸಾಲ್ವ್ ಮಾಡಿದಾಗ ನೋಡಿರಿ, ಮೂರು ವೈ ಇಂಟು ಹದಿಮೂರೇಳೆ 26 y square into bracket of ಐದು ವೈ ಸ್ಕ್ವಯರ್ ಮೈನಸ್ ಏಳು ಸ್ಕ್ವಯರ್ ಡಿವೈಡೆಡ್ ಬೈ ನೋಡಿರಿ, 26 ವೈ ಸ್ಕ್ವೇರ್ ಇಂಟು ಬ್ರ್ಯಾಕೆಟ್ ಐದು ವೈ ಪ್ಲಸ್ ಏಳು. ನೆಕ್ಸ್ಟ್ ನೋಡಿರಿ, ಕೆ is equal to ಮೂರು ವೈ ಇಂಟು 26 ವೈ ಸ್ಕ್ವೇರ್. ಇದನ್ನು ನಾವು a square minus b square ಸೂತ್ರದ ಪ್ರಕಾರ ಐದು ವೈ ಪ್ಲಸ್ ಏಳು ಇಂಟು ಬ್ರ್ಯಾಕೆಟ್ ಐದು ವೈ ಮೈನಸ್ ಏಳು ಡಿವೈಡೆಡ್ ಬೈ 26 ವೈ ಸ್ಕ್ವೇರ್ ಇಂಟು bracket ಐದು ವೈ ಪ್ಲಸ್ ಏಳು ಉಳಿತಾ ಇದೆ. ಇದು ಇದು ಕ್ಯಾನ್ಸಲ್ ಆಗಿ 26 ವೈ ಸ್ಕ್ವೇರು 26 ವೈ ಸ್ಕ್ವೇರ್ ಕ್ಯಾನ್ಸಲ್ ಆದಾಗ ನಮಗೇನು ಉಳಿತಾ ಇದೆ ರೀ? ಫೈನಲ್ ಆಗಿ ಮೂರು ವೈ ಇಂಟು ಬ್ರ್ಯಾಕೆಟ್ ಐದು ವೈ ಮೈನಸ್ ಏಳು ಉಳಿತಾ ಇದೆ. ಇಲ್ಲಿಯವರೆಗೂ ನಮ್ಮ ವಿಡಿಯೋವನ್ನು ನೋಡಿದ್ದಕ್ಕಾಗಿ ತುಂಬ ಧನ್ಯವಾದಗಳು. ನಮ್ಮ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.